ಮಕ್ಕಳಿಗೆ ಹಾಡು ಅಂದ್ರೆ ಬಹಳ ಇಷ್ಟ, ನೃತ್ಯ ಅಂದ್ರೆ ಬಹಳ ಇಷ್ಟ. ಆ, ನಮ್ಮ ಆ, ಸಂಗೀತ ಶಿಕ್ಷಕರಾಗಿ ಕೆಲಸ ಮಾಡುವಂತಹ ಮಲ್ಲಿಕಾರ್ಜುನ್ ತುರ್ನೂರ್ ಸರ್ ನಮ್ಮ ಜೊತೆಗೆ ಇವತ್ತಿದ್ದಾರೆ. ಮಕ್ಕಳ ಜೊತೆಗೆ ಅವರ ಅನುಭವ ಮತ್ತು ಆ, ಸಾಧ್ಯತೆಗಳು ಮತ್ತು ಸವಾಲುಗಳ ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.
ನಮಸ್ಕಾರ ಮೇಡಮ್, ನನ್ನ ಹೆಸರು ಮಲ್ಲಿಕಾರ್ಜುನ ಟಿ ತುರುವನೂರು. ನಾನು ಸಂಗೀತ ಶಿಕ್ಷಕನಾಗಿ ಸುಮಾರು ತೊಂಬತ್ತೆರಡರಿಂದ ಕೆಲಸ ಮಾಡ್ತೀನಿ. ಅದಾದ ನಂತರ ಎರಡ್ ಸಾವಿರದ ಎರಡನೇ ಇಸ್ವಿಯಲ್ಲಿ ಗೌರ್ಮೆಂಟ್ ಸರ್ಕಾರಿ ಸಂಗೀತ ಶಿಕ್ಷಕನಾಗಿ ಆಯ್ಕೆ ಆದೆ. ಚಿತ್ರದುರ್ಗದಲ್ಲಿ ಕೆಲಸ ಮಾಡಿದೆ. ಮತ್ತೆ ಇಲ್ಲಿ ಕಮಲಾಪುರ ಬಾಯ್ಸ್ ಹೈಸ್ಕೂಲಿಗೆ ಬಂದೆ. ಅಲ್ಲಿಂದ ಡೆಪ್ಟೇಷನ್ ಆಗಿ ಗರ್ಲ್ಸ್ ಜೂನಿಯರ್ ಕಾಲೇಜಲ್ಲಿ ಕೆಲಸ ಮಾಡ್ತೀನಿ. ವಿಶೇಷ ಶಿಕ್ಷಕರು ಅಂತಂದ್ರೆ ಆ, ಇದೇನಪ್ಪ ಅಂದ್ರೆ ವಿಶೇಷದಲ್ಲಿ ವಿಶೇಷ ಅಂತ ಹೇಳ್ತಾರೆ. ಶಿಕ್ಷಣಕ್ಕೆ ವಿಶೇಷ ಶಿಕ್ಷಕರ ಅಗತ್ಯತೆ ಬಹಳ ಇದೆ. ಕಾರಣ, ಉದಾಹರಣೆಗೆ ಇಲ್ಲಿ ಒಂದು ವಿಷಯನ ಬಿಂಬಿಸುವಂತ ಕೆಲಸ ಆಗಬಾರ್ದು. ಉದಾಹರಣೆಗೆ ಅಂದ್ರೆ ಈಗ ಸಂಗೀತ, ಚಿತ್ರಕಲೆ, ಕ್ರಾಫ್ಟು ಇವೆಲ್ಲವೂ ಶಿಕ್ಷಣಕ್ಕೆ ಬಹಳ ಪೂರಕವಾಗಿವೆ. ಕಾರಣ, ಉದಾಹರಣೆ ಹೇಳೋದಾದ್ರೆ ಸಂಗೀತ ಶಿಕ್ಷಕರು ಏನ್ ಮಾಡ್ತಾರೆ ಅಂದ್ರೆ ಶಾಲೆಗಳಲ್ಲಿ ಹಿಂದಿ, ಕನ್ನಡ, ಇಂಗ್ಲಿಷ್ ಪದ್ಯಗಳನ್ನು ಪ- ಕಂಠಪಾಠ ಮಾಡಿಸಿ ಅವ್ರ ಮಕ್ಕಳಿಗೆ ಅಂಕ ತೆಗಿಯಕ್ಕೆ ಬಹಳ ಬಹಳ ಅತ್ಯಂತ ಸಹಕಾರಿ ಅಂತ ಕೆಲಸ ಸಂಗೀತ ಶಿಕ್ಷಕರು ಮಾಡ್ತಾರೆ. ಜೊತೆಗೆ ಚಿತ್ರಕಲೆ ಶಿಕ್ಷಕರು ಏನ್ ಮಾಡ್ತಾರೆ ಅಂತಂದ್ರೆ ಸೈನ್ಸ್ ಚಿತ್ರಗಳನ್ನು ಬಿಡಿಸಿ ಅಥವಾ ಸಮಾಜದಲ್ಲಿ ಸಮಾಜ ಶ- ಕ್ಷೇತ್ರದಲ್ಲಿ ತಗೋ ಸೋಷಿಯಲ್ ಚಿತ್ರಗಳನ್ನು ಬಿಡಿಸಿ ಅವರು ಅಂಕ ಅಂಕ ತೆಗೆಯಲ್ಲಿ ಸಹಕಾರಿ ಆಗ್ತಾರೆ. ಇನ್ನು ಕ್ರಾಫ್ಟ್ ಟೀಚರ್ ಟೀಚರ್ ಅವರಾದ್ರೂ ಕೂಡ ಕೆಲವು ಆ, ಕೃಷಿ ವಿಷಯದಲ್ಲಿ ಬಂದಾಗ ಮತ್ತೆ ಬಟ್ಟೆ ಹೊಲಿಯುವಂತ ವಿಷಯ ಬಂದಾಗ ಅವರು ಸಹಿತ ಶಿಕ್ಷಣಕ್ಕೆ ಪೂರ್ವ ಪೂರಕವಾದಂತ ಕೆಲಸ ಮಾಡ್ತಾರೆ. ಈಗ ಏನಂತಂದ್ರೆ ವಿಶೇಷ ಶಿಕ್ಷಕರಂದ್ರೆ ನೋಡ್ರಿ, ಸರ್ಕಾರದ ತಾರತಮ್ಯನ ಏನು ಗೊತ್ತಿಲ್ಲ, ಏನು I S ಯಾರು ಮಾಡ್ತಾರೆ ಗೊತ್ತಿಲ್ಲ. ಹೆಂಗಂದ್ರೆ ಪಿ ಶಿಕ್ಷಕರು ಪ್ರತಿಯೊಂದು ಶಾಲೆ ಕಡ್ಡಾಯವಾಗಿರ್ತಾರೆ, ಬಟ್ ವಿಶೇಷ ಶಿಕ್ಷಕರಿಗೆ ಯಾವ ಶಾಲೆ ಕಡ್ಡಾಯವಾಗಿಲ್ಲ. ಇದು ಇತ್ತೀಚಿನ ವರದಿ ಪ್ರಕಾರ. ಅದು ತಪ್ಪು ಅಂತ ನನ್ನ ಭಾವನೆ. ಕಾರಣ, ಕಲೆ ಅಂದ್ರೆ ಎಲ್ಲಾ ಮಕ್ಕಳಿಗೂ ಬೇಕದು. ಅದು ಯಾವುದೇ ಕಲೆ ಆಗಿರ್ಲಿ, ಚಿತ್ರಕಲೆ, ಕ್ರಾಫ್ಟ್, ಸಂಗೀತ, ಇನ್ನೊಂದು ಮತ್ತೊಂದು ಕಲೆ ಆಗಿರ್ಬೋದು. ಕಲೆಯಿಂದ ಮಕ್ಕಳು ಶಿಕ್ಷಣ ಅದು ಹೆಚ್ಚು ವೃದ್ಧಿ ಆಗುತ್ತೆ. ಹೇಗಪ್ಪ ಅಂತಂದ್ರೆ ಒಂದು ಮಗುನ ಪದ್ಯ ಕಳ್ಕ- ಓದ್ಕೊಂಬಾರ ಅಂದ್ರೆ ಓದ್ಕೊಂಬರಲ್ಲ, ಅದೇ ಒಂದು ಹಾಡಿನ ರೂಪದಲ್ಲಿ ಹೇಳಿದ್ರೆ ಬಹಳ ಚೆನ್ನಾಗಿ ಗಟ್ ಮಾಡ್ತಾರೆ. ಒಂದು ಮಗು ಒಂದು ಪಾಠ ನಾಟಕದಲ್ಲಿ ಪಾಠ ಇದೆ, ಆ ನಾಟಕ ಓದಂದ್ರೆ ಓದಲ್ಲ ಮಗು, ಅದನ್ನ ಅಭಿನಯ ಮುಖಾಂತರ ಬಹಳ ಚೆನ್ನಾಗಿ ಕಲಿತಾನೆ. ಹೀಗೆ ವಿಶೇಷ ಶಿಕ್ಷಕರ ಅಗತ್ಯ ಸರ್ಕಾರಕ್ಕೆ ಶಿಕ್ಷಣ ಬಹಳ ಅಗತ್ಯ ಇದೆ. ಅದಕ್ಕೆ ಇದನ್ನು ಯಾವ ಕಾರಣಕ್ಕೂ ಸರ್ಕಾರ ನೆಗ್ಲೆಕ್ಟ್ ಮಾಡ್ತಾರೆ, ನೆಗ್ಲೆಕ್ಟ್ ಮಾಡಬಾರ್ದು. ನಾವು ಸಣ್ಣ ವಿದ್ಯಾರ್ಥಿಗಳಿದ್ದಾಗ ಈಗ ಸೈನ್ಸು, ಮ್ಯಾಥ್ಸು, ವಿಜ್ಞಾನ, ಸಂಗೀತ, ಇಂಗ್ಲಿಷ್ ಇದೆಲ್ಲ ಅದೇ ತರ ಸಂಗೀತ ಕೂಡ ಸಬ್ಜೆಕ್ಟ್ ಇತ್ತು. ಅವಾಗ ಎಸ್ ಎಲ್ ಸಿ ಕೂಡ ಸಂಗೀತ ತಗೋಬೋದಿತ್ತು. ಆದ್ರೆ ಈಗ ಏನ್ ಮಾಡಿದ್ರೆ ಸಂಗೀ ವಿಶೇಷ ಶಿಕ್ಷಕರಂದ್ರೆ ಅವ್ರಂತ ಕಡೆಗಣದ ಮಲ್ತಾಯಿ ಧೋರಣೆ. ಅದರಿಂದ ಎಷ್ಟು ಉಪಯೋಗ ಐತೆ ಅಂತ ಸರ್ಕಾರ ಗೊತ್ತಿಲ್ಲ. ಆದ್ರೆ ಅದಕ್ಕೆ ಮಲ್ಗದ ಧೋರಣೆ, ಮಲ್ತಾಯಿ ಧೋರಣೆ ತೋರ್ತಾರೆ. ಸುಮಾರು ನಮ್ಗೆ ವಾರಕ್ಕೆ ಮೊದಲು ಒಂದು ಕ್ಲಾಸಿಗೆ ಮೂರು ಪೀರಿಯಡ್ ಇದ್ವು. ಆ ಈಗ ಏನ್ ಮಾಡಿದ್ರೆ ಎಂಟನೇ ಕ್ಲಾಸ್ಗೆ ಮೂರು ಪೀರಿಯಡ್ ಕೊಡಿದ್ರೆ ಒಂಬತ್ತು ಹತ್ತನೇ ಕ್ಲಾಸ್ಗೆ ಎರಡು ಪೀರಿಯಡ್ ಕೊಡ್ತಾರೆ. ಆಮೇಲೆ ಮತ್ತೊಂದು ಅದರಲ್ಲೂ ಏನ್ ತಾರತಮ್ಯ ಮಾಡ್ತಾರೆ ಅಂದ್ರೆ ಕೆ ಪಿ ಎಸ್ ಸಿ ಮಕ್ಳಿದ್ದಲ್ಲಿ ನಲವತ್ತು ಶಿಕ್ಷಕರಿದ್ರೆ ಒಂದು ಒಂದು ತರ ಒಂದ್ ಮಕ್ಳು ಒಂದ್ ತರಗತಿ. ಅದೇ ನಮ್ಮಲ್ಲಿ ಎಪ್ಪತ್ತು ಶಿಕ್ಷಕರಿಗೆ ಒಂದ್ ಒಂದ್ ಮಕ್ಳು, ಅಂದ್ರೆ ಮುನ್ನೂರು ಮಕ್ಳಿದ್ರೆ ಒಬ್ಬ ಶಿಕ್ಷಕರು ಅದು ನಾರ್ಮಲ್ ಶಾಲೆಯಲ್ಲಿ. ಕೆ ಪಿ ಎಸ್ ಅಲ್ಲಿ ಇನ್ನೂರು ಮಕ್ಳಿದ್ರೆ ಸಾಕು ಒಂದು ಶಿಕ್ಷಕರು. ಅದೇ ದೈಹಿಕ ಶಿಕ್ಷಕರಲ್ಲಿ ಬ- ದೈಹಿಕ ಶಿಕ್ಷಕರು ಐವತ್ತು ಮಕ್ಳಿದ್ರೆ ಅಲ್ಲಿ ಅವರು ದೈಹಿಕ ಶಿಕ್ಷಕರು ಇರ್ತಾರೆ.
ಅದಕ್ಕೆ ಆಗ ಆಗ್ಬಾರ್ದು. ವಿಶೇಷ ಶಿಕ್ಷಕರ ಅಗತ್ಯ ಶಿಕ್ಷಣಕ್ಕೆ ಬಹಳ ಸಹಕಾರಿ. ಅವ್ರು ಅವ್ರು ಇದ್- ಇದ್ರೆ ಮಾತ್ರ ಶಿಕ್ಷಣ ಚೆನ್ನಾಗಿ, ಶಾಲೆ ಚೆನ್ನಾಗಿರುತ್ತೆ. ಉದಾಹರಣೆಗೆ ರಾಷ್ಟ್ರಗೀತೆ ಹಾಡಲು ಮಕ್ಕಳು ಬೇಕು, ಮತ್ತು ಸಂಗೀತ ಶಿಕ್ಷಕರು ಬೇಕು, ನಾಡಗೀತೆ ಸಂಗೀತ ಶಿಕ್ಷಕರು. ಯಾವುದೇ ಕಾರ್ಯಕ್ರಮ, ಶುಭ ಕಾ- ಸಮ ಸಂಭ್ರ- ಸಂಭ್ರಮ ಕಾರ್ಯಕ್ರಮ ಮಾಡೋದ್ರಲ್ಲಿ ಇಲ್ಲಿ ಸಂಗೀತ ಶಿಕ್ಷಕರು ಬೇಕು. ಇಷ್ಟೆಲ್ಲ ಅಗತ್ಯವಿದ್ದಾಗ ಆ ಸಂಗೀತ ಶಿಕ್ಷಕರನ್ನಾಗ್ಲಿ ಅಥವಾ ವಿಶೇಷ ಶಿ- ಚಿತ್ರಕಲಾ ಕ್ರಾಫ್ಟ್ ನ ಕಡೆಗಣಿಸೋದು ಸರಿಯಲ್ಲ. ಈಗ ಹಿಂದೆ ಎಲ್ ಹಿಂದೆ ಏನೋ ಸರ್ಕಾರದ ಒಂದು ನಿಯಮ ಇತ್ತು, ಪ್ರತಿಯೊಂದು ಶಾಲೆಗೆ ವಿಶೇಷ ಶಿಕ್ಷಕರ ಅಗತ್ಯ ಇತ್ತು. ಅದೇ ತರ ಮಾಡಿದ್ರೆ ಮಕ್ಕಳಿಗೆ ತುಂಬಾ ಸಾಕ ತುಂಬಾ ತುಂಬಾ ಸಹಕಾರಿ ಆಗುತ್ತೆ. ಅದಕ್ಕೆ ಈಗಿನ ಆ ಅಧಿಕಾರಿಗಳು ಏನೋ ಹೆಚ್ಚು ಕಡಿಮೆ ಏನೋ ಮಾಡಿದ ಅದ್ ಬಿಟ್ಟು ಹಿಂದಿನಂತೆ ಅದನ್ನ ನೇಮಕಾತಿ ಮಾಡಿದ್ರೆ ಅನುಕೂಲ ಆಗುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಮಾಡಿದೆ, ಮತ್ತೆ ನೇಮಕಾತಿ ಆಗಿಲ್ಲ. ಅದಕ್ಕೆ ವಿಶೇಷ ಶಿಕ್ಷಕರ ಆ- ಅದ್- ಆ- ಅಗತ್ಯತೆ ಬಹಳ ಇದೆ ಸರ್ಕಾರಕ್ಕೆ, ಸ್ಕೂಲ್ಗಳಿಗೆ. ಜೊತೆಗೆ ಇನ್ನೊಂದ್ ಏನ್ ಮಾಡ್ತಾರೆ, ಸರ್ಕಾರ ವಿಶೇಷ ಶಿಕ್ಷಕರು ಕೊಟ್ರು ಅಲ್ಲಿ ವಾದ್ಯ ಇರಲ್ಲ, ಅಲ್ಲಿ ಮತ್ತೇನು ಕಲ್ಸಂತ ಸಲಕರಣೆ ಸರಿ ಇರೋದಿಲ್ಲ. ಆ ತರ ಇಲ್ದ್ರಿಂದ ವಿಶೇಷ ಶಿಕ್ಷಕರು ಅಪಾಯಿಂಟ್ ಮಾಡೋದು ಅಷ್ಟೇ ಅಲ್ಲ, ಅವ್ರು ಸರಿಯಾದ ಕೆಲಸ ಕೊಟ್ರೆ ಮಾತ್ರ ಅದು ಆ, ಉಪಯೋಗ ಆಗುತ್ತೆ ಅಂತೇಳಿ ನನ್ನ ಭಾವನೆ ಅಂತ ನಾ ತಿಳ್ಕೊಂಡಿದ್ದೆ. ಈಗ ನಾ ಕೆಲವು ಪೇರೆಂಟ್ಸ್ ಏನ್ ಕೆಲವು ಮಕ್ಳು ಏನ್ ಮಾಡ್ತಂದ್ರೆ, ಜಿ ಟಿವಿಗೆ ಹೋದ್ರೆ ಸಂಗೀತ, ಇಲ್ಲ ಸಂಗೀತ ಅಲ್ಲ, ಅಥವಾ ಜಿ ಟಿವಿಗಾರ ಸಂಗೀತಗಾರ, ಇಲ್ಲ ಸಂಗೀತಗಾರ ಅನ್ನೋ ಮನೋಭಾವನೆ ಎಲ್ಲರಲ್ಲಿ ಮೂಡಿದೆ. ಇದುವರೆಗೂ ಜಿ ಟಿ ಒಳಗೆ ವಿಶೇಷ ಸಂಗೀತ ಕಲ್ತಂತ ಸಂಗೀತ ಏನು ಬೆಲೆ ಕೊಟ್ಟಿಲ್ಲ ಅವರು, ಕೊಡೋದು ಇಲ್ಲ ಅವರು. ಯಾಕೆ ಅವ್ರಿಗೆ ಏನ್ ಬೇಕು? ದುಡ್ಡು ಬೇಕು. ಏ ನಮ್ಗೆ ಏನು ನಾವೆಲ್ಲ ಅನಾಥ ಮಕ್ಳು ಸಾಕ್ತಿವಿ ಅಂದ್ರೆ ಹಾ ನೀವು ನಮ್ ಟಿವಿಗೆ ಉಳಿರಿ. ಅಲ್ಲಿ ಸಂಗೀತಗಾರರಿಗೆ ಸಂಗೀತ ಹಾಡಕ್ ಅವಕಾಶ ಕೊಡಲ್ಲ ಅವರು. ಅವ್ರು ಟಿ ಆರ್ ಪಿ ಬರ್ಬೇಕಂತ ಬರ್ತಾರೆ. ಅದಕ್ಕೆ ಸಂಗೀತ ಕಲೆ ವಿದ್ಯಾರ್ಥಿಗಳು ನಾನೊಂದು ಹೇಳ್ತೀನಿ ಕಿವಿ ಮಾತು, ಯಾವ ಕಾರಣಕ್ಕೂ ಜಿ ಟಿವಿ ನೆಚ್ಚಿ ಸಂಗೀತ ಕಲಿಬಾಡ್ರಿ. ನಿಮ್ಮ ಸಂತೋಷಕ್ಕೋಸ್ಕರ, ನೀವು ಬದುಕಕ್ಕೋಸ್ಕರ, ನಿಮ್ ಜೀವ. ಮತ್ತೆ ಆಮೇಲೆ ಸಂಗೀತ ಕಲ್ತ್ರೆ ಭಾವೈಕ್ಯತೆ ಮನೆ ಬಾನ ಬಾಳ ಮಾಡ್ತದೆ. ಅಂದ್ರೆ ಸಂಗೀತ ಕಲ್ತ್ರೆ ನೋಡ್ರಿ, ಇವ ಆ ಜಾತಿವ, ಇವ ಈ ಜಾತಿವ ಅನ್ನೋದಿಲ್ಲ. ಪ್ರತಿಯೊಂದು ಧರ್ಮದವರು ಸಂಗೀತ ನಾ ಕೇಳ್ತಾರೆ, ಪ್ರತಿಯೊಂದು ಜೀವಿ ಸಂಗೀತ ಕೇಳ್ತಾರೆ. ಅದಕ್ಕೆ ಜಿ ಟಿವಿ ಸಂಗೀತ ನೆಚ್ಚಬಾಡ್ರಿ, G D G TV ಬೆನ್ನು ಹತ್ತಬಾಡ್ರಿ. ನಿಧಾನವಾಗಿ ಬಹಳ ಸಾವಕಾಶಿ ಸಂಗೀತ ಸಾಧನೆ ಮಾಡ್ರಿ, ನಿಮ್ಗೊಂದು ಅದರಲ್ಲಿ ಸಾಧ್ಯತೆ ಸಫಲತೆ ಸಿಗುತ್ತೆ ಅಂತ ಹೇಳಿ ನಾನು ಹೇಳ್ತೀನಿ.
ಸಂಗೀತ ಬೋಧನೆ ಅಂತ ಹೇಳಿದ್ರೆ ಇದು ಬಹಳಷ್ಟು ಏಕಾಗ್ರತೆಯನ್ನ ಮಕ್ಕಳಲ್ಲಿ ಬೆಳೆಸುವಂತಹ ಗುಣವನ್ನ ಹೊಂದಿರ್ತದೆ. ಹಂಗೆ ಒಂದು ಮಗುವಿನಲ್ಲಿ ನಾಯಕತ್ವ ಗುಣ ಯಾವ ರೀತಿ ಬರಬೇಕು ಅನ್ನೋದ್ರ ಬಗ್ಗೆನೂ ಅದು ಕೆಲವಷ್ಟು ನೋಡಿ ಮಕ್ಕಳು ಒಂದು ಕೊಠಡಿನಲ್ಲಿ ಕೆಲವಷ್ಟು ಮಕ್ಕಳು ಓದೋದ್ರಲ್ಲಿ ಆ ಅವರು ಜಾಣ್ರಿರೋದಿಲ್ಲ. ಆದ್ರೆ ಇಂತಹ ಬೇರೆ ಬೇರೆ ಚಟುವಟಿಕೆಗಳಲ್ಲಿ ಡ್ರಾಯಿಂಗ್ ಆಗಿರ್ಬೋದು, ಸಂಗೀತ ಆಗಿರ್ಬೋದು, ಇಂಥದ್ರಲ್ಲಿ ಬಹಳಷ್ಟು ಆಕ್ಟಿವ್ ಇರ್ತವೆ ಮಕ್ಕಳು. ಒಳ್ಳೆ ಕ್ರಿಯೇಟಿವಿಟಿ ಮೈಂಡ್ ಇರುತ್ತೆ ಮಕ್ಕಳಲ್ಲಿ. ಅಂತ ಮಕ್ಕಳು ನಾವು ಸಾಕಷ್ಟು ಮಕ್ಕಳನ್ನ ನಾವು ನೋಡಿದೀನಿ. ನನ್ನ ಸರ್ ನನ್ನ ಸೇವೆನಲ್ಲಿ ಸಾಕಷ್ಟು ಮಕ್ಕಳನ್ನ ನೋಡಿದೀನಿ. ನಾನು ಮಹಾಜನಹಳ್ಳಿ ಅಂತ ಹೇಳಿ ಅಲ್ಲಿ ಸಂಗೀತ ಶಿಕ್ಷಕಿಯಾಗಿ ಸುಮಾರು ಒಂಬತ್ತುವರೆ ವರ್ಷ ಅಲ್ಲಿ ನಾನು ಸರ್ವಿಸ್ ಅನ್ನ ಕೊಟ್ಟಿದ್ದೀನಿ. ಅಲ್ಲಿ ಕೆಲವಷ್ಟು ಮಕ್ಕಳು ಬಹಳಷ್ಟು ಬದಲಾವಣೆಯನ್ನ ಸಂಗೀತದ ಮೂಲಕ ಆ, ಆಗಿದ್ದಾರೆ ಅನ್ನೋಕ್ಕೆ ಬಹಳ ಖುಷಿ ಆಗುತ್ತೆ ಈ ಸಂದರ್ಭದಲ್ಲಿ. ಕಾರ್ತಿಕ್ ಅಂತ ಹೇಳಿ ಒಂದು ಹುಡುಗ, ಆತ ನಿರೂಪಣೆಯಾಗ್ಲಿ ಆಮೇಲೆ ಮಂತ್ರಗಳನ್ನ ಹೇಳುವಂತದ್ದು ಪ್ರತಿಯೊಂದರಲ್ಲೂ ಬಹಳಷ್ಟು ಆಕ್ಟಿವ್ ಇದ್ದ ಮನುಷ್ಯ. ಅವನು ಇವಾಗ ಅದನ್ನೇ ತನ್ನ ವೃತ್ತಿಯಾಗಿ ತಗೊಂಡ್ಬಿಟ್ಟು ಜೀವನದಲ್ಲಿ ಬಹಳಷ್ಟು ಮುಂದುವರಿತಾ ಇದ್ದಾನೆ. ಆಮೇಲೆ ಸಾಕಷ್ಟು ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ಗಳನ್ನ ಮಾಡ್ತಾ ಇದ್ದಾನೆ. ಬಹಳಷ್ಟು ಆಕ್ಟಿವ್ ಇರುವಂತಹ ಒಬ್ಬ ವಿದ್ಯಾರ್ಥಿಯಾಗಿ ಬೆಳವಣಿಗೆ ಆಗಿರೋದನ್ನ ನೋಡಿದ್ರೆ ಈ- ಈ ಒಂದು ಸಂಸ್ಕಾರ ಮಕ್ಕಳಿಗೆ ಬೇಕು ಅನ್ನುವಂಥದ್ದು ಆ, ನನ್ನ ಭಾವನೆ. ಯಾಕೆಂದ್ರೆ ಮಕ್ಕಳಿಗೆ ಸಂಸ್ಕಾರ ಇರದೇ ಇದ್ರೆ ನಾವ್ ಏನು ಕಲ್ಸಕ್ಕಾಗೋದಿಲ್ಲ. ಇದು ನಮ್ದು ಗುರು ಪರಂಪರೆ ಆಗಿರೋದ್ರಿಂದ ಮಕ್ಕಳಲ್ಲಿ ತಂತಾನೆ ಆ ಸಂಸ್ ನಮ್ಮನ್ನ ನೋಡಿದಾಗ ಅಥವಾ ನಮ್ ಜೊತೆಗೆ ಅವ್ರು ಒಡನಾಡಿದಾಗ ಆ ಸಂಸ್ಕಾರ ಅವ್ರಿಗೆ ತಾವಾಗೆ ಬಂದ್ಬಿಡತ್ತೆ. ಅಂತಹ ಒಂದು ಸಂಸ್ಕಾರ ಮಕ್ಕಳಿಗೆ ಸಿಕ್ಕಾಗ ಮಾತ್ರ ಅವ್ರ ಕಲಿಕೆನಲ್ಲಿ ಅಭಿವೃದ್ಧಿಯನ್ನ ಪಡೆಯಕ್ಕೆ, ಬೆಳವಣಿಗೆಯನ್ನ ಪಡೆಯಕ್ಕೆ ಸಾಧ್ಯ ಆಗುತ್ತೆ ಹೊರತಾಗಿ ಇಲ್ಲ ಅಂದ್ರೆ ಸಾಧ್ಯನೇ ಆಗೋದಿಲ್ಲ. ಬರೀ ನಾವು ಆ, ಒಂದು ಬೋಧನೆಯ ಮೂಲಕ ಅಥವಾ ಒಂದು ಪಠ್ಯ ಪುಸ್ತಕಗಳ ಮೂಲಕ ನಾವು ಮಕ್ಕಳನ್ನ ಸಾಧಿಸ್ತೇವೆ, ಮಕ್ಕಳನ್ನೇ ನಾವು ಬಹಳಷ್ಟು ಬ- ಬದಲಾವಣೆಯನ್ನ ಮಾಡ್ತೇವೆ ಅನ್ನೋದು ನಿಜಕ್ಕೂ ಬಹಳಷ್ಟು ಸುಳ್ಳದು. ಸ್ಪೆಷಲ್ ಟೀಚರ್ಸು ಮಾಡುವಂತಹ ಒಂದು ನಾಯಕತ್ವ ಗುಣವನ್ನ ಅವ್ರು ಬೆಳ್ಸಕ್ಕೆ ಸಾಧ್ಯನೇ ಇಲ್ಲ. ಸೊ ಹೀಗಾಗಿ ನಮ್ಮ ಅಗತ್ಯತೆ ಕೂಡ ಬಹಳಷ್ಟು ಇದೆ ಅನ್ನೋ ಒಂದು ಅಂಶವನ್ನ ನಾನು ಇಲ್ಲಿ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೇನೆ. ಈ ಶಾಲೆನಲ್ಲಿ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ ನಲವತ್ತು ನಿಮಿಷಕ್ಕೆ ಸೀಮಿತ ಆಗಿದೆ. ಒಂದೊಂದು ಪೀರಿಯಡ್ ನಲವತ್ತು ನಿಮಿಷಕ್ಕೆ ಸೀಮಿತ ಆಗಿದೆ. ನಾವು ನಲವತ್ತು ನಿಮಿಷದಲ್ಲಿ ಈ ಒಂದು ಆ, ಕಲಿಕೆಯನ್ನ ನಾವು ಕಲಿಸ್ತೀವಿ ಅನ್ನೋದು ಬಹಳಷ್ಟು ಸುಳ್ಳದು. ಆಮೇಲೆ ವಾರದಲ್ಲಿ ಎರಡೆರಡು ಒಂದೊಂದು ಒಂದೊಂದು ತರಗತಿಗೆ ಎರಡೆರಡು ಪೀರಿಯಡ್ ಅನ್ನ ಕೊಟ್ರೆ ನಾವು ಯಾವ ರೀತಿ ಅವರಿಗೆ ಮಕ್ಕಳಿಗೆ ಕಲಿಸ್ಬೇಕು ಅನ್ನುವಂಥದ್ದು ಬಹಳಷ್ಟು ಸವಾಲಾಗಿ ನಾವು ನಮಗದು ಗೋಚರ ಆಗುತ್ತೆ. ಆ ಸವಾಲನ್ನು ನಮ್ಗೆ ಎದುರ್ಸಕ್ ಆಗಿಲ್ಲ ಅನ್ನೋದು ಬಹಳಷ್ಟು ದುರಂತ, ಆದ್ರೂ ಸತ್ಯ ಹೇಳಲೇಬೇಕಾಗುತ್ತೆ. ಸೊ ಒಂದು ನಾ ವಾರದಲ್ಲಿ ಎರಡು ಪೀರಿಯಡ್ಗಳನ್ನ ನಲವತ್ತು ನಿಮಿಷಕ್ಕೆ ಸೀಮಿತಗೊಳಿಸಿ ನಾವು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ. ಅದಕ್ಕೆ ನಮ್ಮ ಕಲಿಕೆನಲ್ಲಿ ಆಗೋದೂ ಇಲ್ಲ. ಹಂಗಾಗಿ ನಾವು ಎಷ್ಟು ಕಲ್ಸಕ್ ಸಾಧ್ಯನೋ ಅಷ್ಟು ನಾವು ಹೃದಯಪೂರ್ವಕವಾಗಿ ಮಕ್ಕಳಿಗೆ ಮುಟ್ಟಿಸುವಂತ ಪ್ರಯತ್ನವನ್ನ ಆ ನಿಟ್ಟಿನಲ್ಲಿ ನಾವು ಮಾಡ್ತಾ ಬಂದಿದ್ದೀವಿ. ಅದು ಬಹಳಷ್ಟು ಬೆಳ ಬೆಳವಣಿಗೆ ಕೂಡ ಮಾಡಿದೆ ಅನ್ನುವಂತಹ ಅಂಶವನ್ನ ಇಲ್ಲಿ ಗಮನಕ್ಕೆ ತರಕ್ಕೆ ಇಷ್ಟಪಡ್ತೇನೆ.
ಎಲ್ಲ ಅಲ್ಲಿರ್ತಕ್ಕಂಥ ಎಚ್ ಎಂ ಅಂದ್ರೆ ಉದಾಹರಣೆಗೆ ಸಂಗೀತ ಆಸಕ್ತ ಹೆಡ್ ಮಾಸ್ಟರ್ ಇದ್ರಂದ್ರೆ ಸಂಗೀತ ವಿಶೇಷವಾದ ಗೌರವವನ್ನು ಕೊಟ್ಟು ವಿಶೇಷವಾಗಿ ಮಕ್ಕಳಿಗೆ ತರಬೇತಿ ಕೊಡ್ತಾರೆ ಅವರು. ಬಟ್ ಸಂಗೀತ ಆಸಕ್ತಿ ಇಲ್ಲದ ಅಲ್ಲಿ ಟೀಚರು ಮತ್ತೆ ಎಚ್ ಎಂ ಇದ್ರಂದ್ರೆ ಅಲ್ಲಿ ಸಂಗೀತ ಆಗ್ಲಿ, ಸಂಗೀತ ಅಲ್ಲ ಯಾವುದೇ ವಿಷಯ ಆಗ್ಲಿ ಅಲ್ಲಿ ಬರ್ಡನ್ ಆಗುತ್ತೆ ಮೇಡಮ್. ಮಕ್ಳಿಗೆ ಮೇನು ಯಾವುದೇ ವಿಷಯ ನಿಜವಾಗಿ ನೇರವಾಗಿ ತಲುಪಬೇಕಂದ್ರೆ ಅಲ್ಲಿ ಮುಖ್ಯವಾಗಿ ಆ, ಮುಖ್ಯ ಶಿಕ್ಷಕರು ಮತ್ತೆ ಎಲ್ಲ ಶಿಕ್ಷಕರ ಸಹಕಾರದಿಂದ ಮೇಡಮ್. ಅವರು ಅವರಲ್ಲಿ ಕಲೆಗಳ ಬಗ್ಗೆ ಆಸಕ್ತಿ ಇಲ್ಲ ಅಂದ್ರೆ ಅದು ಮಕ್ಳಿಗೆ ಸ್ವಲ್ಪ ಕಡಿಮೆ ಆಗುತ್ತೆ ಮೇಡಮ್. ಹಾಗಾಗಿ ವಿಶೇಷವಾಗಿ ಮಕ್ಕಳಿಗೆ ಎಲ್ಲ ನಾ ಮಕ್ಕಳ ಜೊತೆಗೆ ಶಿಕ್ಷಕರು ಆಸಕ್ತಿ ವಹಿಸ್ಬೇಕು ಮೇಡಮ್. ಇದಕ್ಕೆ ಮಕ್ಕಳಿಗೆ ಹಾಡೋದ್ ಕಲಿಸ್ಬೇಕು, ಮಕ್ಳಿಗೆ ನುಡ್ಸೋದ್ ಕಲಿಸ್ಬೇಕು, ನಮ್ಮ ಮಕ್ಳು ಚೆನ್ನಾಗಿ ಹಾಡ್ಬೇಕು, ನಮ್ಮ ಶಾಲೆ ಮಕ್ಳು ಚೆನ್ನಾಗಿ ಮಾಡಬೇಕು ಅನ್ನೋ ಮನೋಭಾವನೆ ಇದ್ರೆ ನಿಜವಾಗ್ಲೂ ಮಕ್ಳು ಉದ್ಧಾರ ಆಗ್ತಾರೆ. ಮತ್ತೆ ಅನೇಕ ಅನೇಕ ಜನರು ಮೇಡಮ್ ನನ್ನ ಸರ್ವಿಸಲ್ಲಿ ಗೌರ್ಮೆಂಟ್ ಶಾಲೆಗೆ ಸಂಗೀತ ಕಲ್ತು ಮತ್ತು ಪ್ರೇರೇಪರಾಗಿ ಸುಮಾರು ಒಂದು ಹತ್ತು ಜನ ಸಂಗೀತ ಶಿಕ್ಷಕರ ಕೆಲಸ ಮಾಡ್ತಾರೆ ನನ್ನ ಕಡೆ ಓದ್ ಹುಡುಗರು ಚಿತ್ರದುರ್ಗದಲ್ಲಿ. ಅಂತ ಉದಾಹರಣೆಗಳು ಇದಾವೆ ಮೇಡಮ್. ಅದೆಲ್ಲ ಹೆಂಗಿರ್ತಂದ್ರೆ ಆ ಶಿಕ್ಷಕ ಮತ್ತು ಗುರುಗಳು ವಿದ್ಯಾರ್ಥಿಗಳ ಸಹಕಾರಿ ಅಥವಾ ಮನೋಭಾವನೆ ಅಥವಾ ಅವರ ಸಂಬಂಧದ ಮೇಲೆ ನಿರ್ಣಯ ಆಗಿರುತ್ತೆ ಮೇಡಮ್.
ಕೆಲವಷ್ಟು ಗುಂಪುಗಳನ್ನ ನಾವು ಎಲ್ಲರಿಗೂ ಕಲ್ಸಕ್ಕೆ ಆಗೋದಿಲ್ಲ ಸಂಗೀತವನ್ನ. ಎಲ್ಲಾ ಮಕ್ಕಳಿಗೂ ಸಂಗೀತ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವಷ್ಟು ಮಕ್ಕಳುಗಳನ್ನ ನಾವು ಆಯ್ಕೆ ಮಾಡ್ಕೊಂಡು ಆ ಗುಂಪುಗಳನ್ನಾಗಿ ಮಾಡಿ ಅಟ್ಲೀಸ್ಟ್ ಅವ್ರಿಗಾದ್ರೂ ನಾವು ಆ ಒಂದು ವಿಶೇಷವನ್ನ ವಿಶೇಷ ತರಬೇತಿಗಳನ್ನ ನಡೆಸಿ ಅವ್ರಿಗೆ ಕೊಡುವಂತ ಪ್ರಯತ್ನವನ್ನ ಮಾಡ್ತಾ ಇರ್ತೇವೆ.
ವಿಶೇಷ ತರಬೇತಿ,
ಅದಕ್ಕೂ ಮಕ್ಕಳನ್ನ ಹೊರಗಡೆ ಬಿಡದೇ ಇರುವಂತಹ ಅಥವಾ ಮಕ್ಕಳನ್ನ ಕರ್ಕೋಬೇಡ್ರಿ, ಈಗ ನಾವು ಎಂಟರಿಂದ ಹತ್ತರವರೆಗೂ ನಾವು ಒಂಬತ್ತರವರೆಗೂ ನಾವು ಅವ್ರಿಗೆ ಟ್ರೈನಿಂಗ್ ಕೊಟ್ಟಿರ್ತೀವಿ, ಹತ್ತನೇ ಕ್ಲಾಸಿಗೆ ಬಂದ ಕೂಡಲೇ ಮಕ್ಕಳನ್ನ ಟಚ್ ಮಾಡ್ಬೇಡ್ರಿ ಅಂತ ಹೇಳ್ತಾರೆ. ಇಂಥ ಟೈಮ್ನಲ್ಲಿ ನಾವು ಏನಾದ್ರು ಈಗ ನಾವು ಹತ್ತನೇ ಕ್ಲಾಸ್ವರೆಗೂ ಮಕ್ಳಿಗೆ ಚೆನ್ನಾಗಿ ಕಲ್ಸಿರ್ತೀವಿ, ಒಳ್ಳೆ ಪ್ರಿಪೇರ್ ಮಾಡಿರ್ತೀವಿ, ಕೆಲವಷ್ಟು ಹಾಡುಗಳನ್ನ ಹೇಳ್ಕೊಟ್ಟಿರ್ತೀವಿ. ಸಡನ್ ಆಗಿ ಯಾರೋ ಕಾರ್ಯಕ್ರಮಕ್ಕೆ ಕರೀತಾರೆ, ಈಗ ಮತ್ತೆ ನಾವು ಹೊಸದಾಗಿ ಎಂಟನೇ ಕ್ಲಾಸ್ ಮಕ್ಳಿಗೆ ನಾವು ಕರ್ಕೊಂಡು ಟಚ್ ಮಾಡ್ಬೇಡ್ರಿ ಅಂತ ಹೇಳ್ತಾರೆ ಟೆಂತ್ ಮಕ್ಳಿಗೆ.
ಎಕ್ಸಾಮ್ ಫಿಯರ್.
ಹಿಂಗಾಗಿ ಆ, ಅದು ಎಷ್ಟು ಈಗ ಇದ್ರ ಇವುಗಳಿಂದ ಮಕ್ಕಳ ಮನಸ್ಸಿನಲ್ಲಿ ಏಕಾಗ್ರತೆಯನ್ನ ಮೂಡಿಸುವಂತ ಪ್ರಯತ್ನ ನಮ್ದಾಗುತ್ತೆ, ಈ ಒಂದು ಸಂಸ್ಕಾರ ಅವ್ರಿಗೆ ಗೊತ್ತಾಗುತ್ತೆ. ಆಮೇಲೆ ಅದು ಕಲಿಕೆಗೆ ಪೂರಕವಾಗಿರೋದು. ಆದ್ರೆ ನಾವೇನ್ ಅದನ್ನ ಕೆಟ್ಟಂತಲ್ಲ, ಕಲಿಕೆಗೆ ಪೂರಕ ಆಗ್ಯದ ಅದು. ಸ್ವಲ್ಪ ಆದ್ರೂ ಮಕ್ಕಳಿಗೆ ಬದಲಾವಣೆ ಅನ್ನೋದು ಬೇಕಾಗುತ್ತೆ. ಬರೀ ಓದಿಗೆ ಸೀಮಿತ ಆಗೋದಕ್ಕಿಂತ ಇಂಥ ಕೆಲವು ಚಟುವಟಿಕೆಗಳಿಂದ ಮಕ್ಕಳ ಮನಸ್ಸಿನಲ್ಲಿ ಪರಿವರ್ತನೆ ಆಗುತ್ತೆ, ಬದಲಾವಣೆ ಆಗುತ್ತೆ, ಅದರಿಂದ ಮತ್ತಷ್ಟು ಏಕಾಗ್ರತೆ ಅವರ ಅವರಲ್ಲಿ ಕ್ರಿಯೇಟ್ ಆಗುತ್ತೆ. ಅಂತವನ್ನೆಲ್ಲ ಪರಿಗಣಿಸದೆ ನಮ್ಗೆ ಇಲ್ಲ ಎಸ್ ಎಲ್ ಸಿಗೆ ನಮ್ಗೆ ಕೊಡಕ್ ಆಗೋದಿಲ್ಲ ಅನ್ನುವಂತಹ ಮಾತನ್ನು ಹೇಳಿದಾಗ ನಮ್ಗೆ ಬಹಳಷ್ಟು ಮನಸ್ಸಿಗೆ ಆಘಾತ ಅನಿಸ್ತದೆ, ನೋವು ಅನ್ನಿಸ್ತದೆ. ಜೊತೆಗೆ ಅದ್ರ ಜೊತೆ ಜೊತೆಗೆ ನಮ್ಮ ಕೆಲಸ ಏನಿದೆ ಅದನ್ನ ಕೆಲವಷ್ಟು ಸರ್ತಿ ನಾವು ಮರೆಯುವಂತ ಪರಿಸ್ಥಿತಿ ಬಂದಿದೆ. ಏನೇನೋ ಬೇರೆ ಬೇರೆ ಕೆಲಸಗಳಿಗೆ ನಮ್ಮನ್ನ ತೊಡಗಿಸ್ಕೊಳ್ಬೇಕಾಗುತ್ತೆ, ಅನಿವಾರ್ಯ ಆಯ್ತು, ನಮ್ಗೆ ಏನು ಮಾಡೋಕ್ಕಾಗೋದಿಲ್ಲ. ಯಾಕೆ ನಮ್ಗೆ ವರ್ಕ್ ಲೋಡ್ ಕಡಿಮೆ ಇದೆ, ವರ್ಕ್ ಲೋಡ್ ಕಡಿಮೆ ಇದೆ ಅನ್ನುವಂತಹ ಒಂದು ಕಲ್ಪನೆಯನ್ನ ಅವ್ರು ಬೆಳೆಸ್ಕೊಂಡು ಆ ಒತ್ತಡವನ್ನ ನಮ್ಗೆ ಹೇರಿದಾಗ ನಮ್ಮ ಮನಸ್ಸಿಗೆ ಅದನ್ನ ನಾವು ನಮ್ಗೆ ಮನಸ್ಸಿಗೆ ಅದನ್ನ ಮಾಡಕ್ಕೆ ಮನಸ್ಸು ಇರೋದಿಲ್ಲ. ಆದ್ರೂ ನಾವು ಏನ್ ಮಾಡ್ಬೇಕು, ಅನಿವಾರ್ಯವಾಗಿ ನಾವು ಆ ಕೆಲಸಗಳನ್ನ ಮಾಡ್ಬೇಕಾಗ್ತದೆ.
ನೀವು ಯಾವ್ಯಾವ ಸಬ್ಜೆಕ್ಟ್ ಅನ್ನ ಕೊಟ್ಟಿದ್ದೀರಿ ಸಂಗೀತ ಅಲ್ದೇನೆ?
ನನ್ಗೆ ಇಂಗ್ಲೀಷು ಸ್ಪೆಷಲ್ ಕ್ಲಾಸ್ ಕೊಟ್ಟಿದ್ದಾರೆ, ಜೊತೆಗೆ ಸ್ಕೌಟ್ ಅಂಡ್ ಗೈಡ್ಸ್ ನಾನು ವರ್ಕ್ ಮಾಡ್ತಾ ಇದ್ದೀನಿ, ಜೊತೆಗೆ ಲೈಬ್ರರಿ ಇನ್ಚಾರ್ಜ್ಗಳನ್ನ ಕೊಟ್ಟಿದ್ದಾರೆ, ಅವು ಅದನ್ನ ಕೆಲಸ ನಾನು ಮಾಡ್ತೀನಿ. ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಹೋಗೋದಿತ್ತ ನಾವೇ ಕಾ ನಾವೇ ನಮ್ಮನ್ನೇ ಕಳಿಸ್ತಾರೆ. ಇಂಥವಕ್ಕೆಲ್ಲಕ್ಕೂ ಬೇರೆ ಬೇರೆ ಬಳಸ್ಕೊಳ್ಳಿ. ಜೊತೆಗೆ ಇದನ್ನ ನಾವು ಮಾಡಬಾರ್ದು ಅನ್ನೋ ಒಂದು ಇದು ಅಲ್ಲ, ಮನಸ್ಸಲ್ಲ, ಅದ್ರ ಜೊತೆ ಜೊತೆಗೆ ನಮ್ಮ ಒಂದು ಸಬ್ಜೆಕ್ಟಿಗೆ, ನಮ್ಮ ಒಂದು ವಿಷಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ, ಪ್ರತ್ಯೇಕತೆಯನ್ನ ನಮಗ್ ಕೊಟ್ರೆ ನಮಗೂ ಮನಸ್ಸಿಗೆ ಖುಷಿ ಅನ್ಸುತ್ತೆ. ಅವ್ರು ಹೇಳೋ ಬೇರೆ ಬೇರೆ ಕೆಲಸಗಳನ್ನ ಮಾಡಕ್ಕೂ ನಮ್ಮ ಮನಸ್ಸಿಗೆ ಖುಷಿ ಅನ್ಸುತ್ತೆ. ನಮ್ದು ನಿರ್ ಜಡ್ಜ್ಮೆಂಟಿಗೆ ನಮ್ದು ನಮ್ದು ಕಳ್ಸೋದಿಲ್ಲ, ಬೇರೆ ಯಾವುದಕ್ಕೂ ನಮ್ಮನ್ನ ಕಳಿಸುವಂತಹ ಒಂದು ಪರಿಕಲ್ಪನೆ ಕೂಡ ನಾವು ಇಟ್ಕೊಂಡಿರ್ತಾರೆ. ಸೊ ಅದು ನಮಗೆ ಒಂಥರ ಮನಸ್ಸಿಗೆ ಆಘಾತ ಅನ್ಸ್ಬಿಡ್ತದೆ. ಹೌದಪ್ಪ, ನಮ್ ಕೆಲಸ ಏನೈತಲ್ಲಿ ಮಾಡೋದು? ಇಂಥವೆಲ್ಲ ಸವಾಲುಗಳನ್ನ ನಾವು ಶಾಲೆನಲ್ಲಿ ಪ್ರತಿನಿತ್ಯ ಎದುರಿಸ್ಬೇಕಾಗುತ್ತೆ. ಪ್ರತಿನಿತ್ಯ ನಾ ಹೇಳ್ತಿರೋದು, ಪ್ರತಿನಿತ್ಯ ಒಂದೊಂದು ಅಂಶಗಳಿಗೆ ಒಂದೊಂದು ವಿಷಯಗಳಿಗೆ ನಾವು ಫೇಸ್ ಮಾಡ್ಬೇಕಾಗ್ತದೆ. ಸೊ ಹಿಂಗಾಗಿ ಬಹಳಷ್ಟು ಮನಸ್ಸಿಗೆ ಒಮ್ಮೊಮ್ಮೆ ಆಘಾತ ಅನಿಸ್ಬಿಡ್ತದೆ. ಅದೇ ಅದೇ ಒತ್ತಡ ಬಹಳಷ್ಟು ಆಗುತ್ತೆ ನಮ್ಗೆ. ಶಾಸ್ತ್ರಬದ್ಧವಾಗಿ ಅವ್ರಿಗೆ ಕಲ್ಸಕ್ಕಂತೂ ಸಾಧ್ಯನೇ ಇಲ್ಲ ತರಗತಿಗಳಲ್ಲಿ. ಬಟ್ ಆಸಕ್ತಿಯನ್ನ ಮೂಡಿಸಿ ಕೆಲವಷ್ಟು ಮಕ್ಕಳಿಗೆ ಆಸಕ್ತಿ ಮೂಡಿರೋದ್ರಿಂದ ಅವ್ರು ನಾವು ಬರ್ತೀವಿ ಕ್ಲಾಸಿಗೆ, ಅಂತ ಹೇಳಿ ಕೆಲವಷ್ಟು ಮಕ್ಕಳು ನಮ್ಮ ಹತ್ರ ಬಂದ್ಬಿಟ್ಟು ವಿಶೇಷವಾಗಿ ಹೇಳ್ಸ್ಕೊಳ್ಳುವಂತ ಅಂಥವ್ರಿಗೆ ನಾವು ಫೀಸ್ ತಗೊಳಲ್ಲ, ಮನೆಗೆ ಬಂದು ಹೇಳಿಸ್ಕೊಂಡು ಹೋಗ್ತಾರೆ. ಅಂಥವ್ರಿಗೆಲ್ಲ ನಾವು ಫೀಸ್ ಗೀಸ್ ಏನ್ ತಗೊಳಲ್ಲ.
ಮೇಡಮ್, ಪುಷ್ಪ ಮೇಡಮ್ ಹೇಳೋದು ನಿಜ. ಅದು ನಾವು ಕ್ಲಾಸಿಕಲ್ ಹೆಂಗ್ ಕಲಿಸೋದಂದ್ರೆ, ಬಟ್ ಆಸಕ್ತಿಯಿಂದ ನಮ್ಗೆ ವಿಶೇಷ ತರಗತಿ ಇರ್ತಾವಲ್ಲ. ಈಗ ನಾವು ಈಗ ಉದಾಹರಣೆಗೆಲ್ಲ ನಮ್ಮ ಸ್ಕೂಲಾಗ ನಾಲ್ಕು ಗಂಟೆ ಆಯ್ತು, ಶಾಲೆ ಬಿಟ್ರು, ಮಕ್ಳು ಮನೆಗೆ ಹೋಗ್ತಾರೆ. ಅದು ಸಂಗೀತ ವಿಶೇಷ ಮಕ್ಳು ಉಳಿದಿರ್ತಾರಲ್ಲ, ಅವರು ಕಡೆ ಎಸ್ ಎಲ್ ಸಿ ಮಕ್ಳಿಗೆ ಸ್ಪೆಷಲ್ ಕ್ಲಾಸ್ ತಗೊಳ್ತಿರ್ತಾರೆ. ನಮ್ಗೆ ಆಸಕ್ತಿ ಇದ್ಮೇಲೆ ಸರ್ ನಿಮ್ಗೆ ಬೇಕಂದ್ರೆ ಕ್ಲಾಸ್ ಮಾಡೋ ಅಂತಂದ್ರೆ ಅವ್ರ ಎಕ್ಸಾಮ್ ಪರ್ಮಿಷನ್ ಕೊಟ್ರೆ ಆ ಕೆಲಸ ನಾವು ಮಾಡ್ಬೋದು. ಈ ತರ ಇರುತ್ತೆ ಮೇಡಮ್. ಬಟ್ ತರಗತಿ ಒಳಗೆ ನಮ್ಮ ಮಕ್ಳು ಚೀಚ್ ಕಲಿಸ್ವಿ, ರಾಗ ಕಲಿಸೋ ಸಾಧ್ಯ ಇಲ್ಲ ಮೇಡಮ್. ಅಲ್ಲಿ ಏನಂದ್ರೆ ಜಾನಪದ ಗೀತೆ, ಭಕ್ತಿ ಗೀತೆ, ಭಾವಗೀತೆ ಮತ್ತು ಪರಿಸರ ಗೀತೆಗಳು, ನಾಡಿಗೆ ಈತಕ್ಕೆ ಸಂಬಂಧ ಪಠ್ಯಕ್ಕೆ ಸಂಬಂಧ ನಮ್ದೊಂದು ಸಿಲೆಬಸ್ ಇದೆ ಮೇಡಮ್.
ಆಮೇಲೆ ಪಠ್ಯಕ್ಕೆ ಸಂಬಂಧಪಟ್ಟಂತಹ ಗೀತೆಗಳು,
ಆ ಸಿಲೆಬಸ್ ಪ್ರಕಾರ ಪಾಠ ಮಾಡ್ತೀವಿ ನಾವು.
ಆ ಪಾಠಗಳು ನಾವು ಹೆಚ್ಚಿನ ಆಸಕ್ತಿ ಬೇಕಂದ್ರೆ ಅವ್ರು ಹೊರಗಡೆನೆ ಕಲಿಬೇಕು.
ಹೆಚ್ಚಿನ ಆಸಕ್ತಿ ಬೇಕಂದ್ರೆ ಮಕ್ಕಳು ಈ ತರ ಮೇಡಮ್
ನಮ್ಮ ಹತ್ರನೇ ಕಲಿಬೋದು ಅಥವಾ ಬೇರೆ ಹತ್ರ ಕಲಿಬೋದು, ಒಟ್ಟು ಹೊರಗಡೆನೆ ಕಲಿಯುವಂತ ಒಂದು ಹವ್ಯಾಸವನ್ನ ಅವ್ರು ಬೇಕು. ಬಟ್ ಆಸಕ್ತಿ ಮಾತ್ರ ಮೂಡುತ್ತೆ, ಅದರಿಂದ ಕಲಿಬೇಕು ಅನ್ನುವಂತ ಒಂದು ಆಸಕ್ತಿ ಮೂಡಕ್ ಸಾಧ್ಯ.
ಆಸಕ್ತಿ ಮೂಡುತ್ತೆ ಮೇಡಮ್. ಮತ್ತು ನಮಗೆ ಹಾಡ್ತಾರೆ ಮೇಡಮ್. ಒಟ್ಟು ಇನ್ನು ನೀವು ನಾವು ಒಂದೇ ಮಾತ್ರ ಹೇಳೋದು ಮೇಡಮ್, ಅಲ್ಲೆಲ್ಲ ಶಿಕ್ಷಕರ ಮತ್ತು ಮುಖ್ಯ ಶಿಕ್ಷಕರ ಸಹಕಾರ ಅತ್ಯಂತ ಅಗತ್ಯ ಮೇಡಮ್. ಅವರೆಲ್ಲ ಇದ್ರೆ ಮಾತ್ರ ಇದೆಲ್ಲ ಮಾಡೋಕೆ ಸಾಧ್ಯ ಆಗಲ್ಲ, ಇಲ್ಲ ಸಾಧ್ಯ ಆಗಲ್ಲ.
ನಮಸ್ಕಾರ. ಶಿಕ್ಷಣದಲ್ಲಿ ರಂಗಕಲೆ, ಚಿತ್ರಕಲೆ ಮತ್ತು ಸಂಗೀತ ಕಲೆಗಳು ಅತ್ಯಂತ ಪ್ರಮುಖವಾದಂಥ ಪಾತ್ರವನ್ನು ವಹಿಸ್ತವೆ. ಯಾಕಂತಂದ್ರೆ ಆ ಶಿಕ್ಷಣದಲ್ಲಿ ಕೇಳಿ ಕಲಿ, ನೋಡಿ ತಿಳಿ ಮತ್ತು ಹಾಡಿನಲ್ಲಿ ಅಂತಕ್ಕಂಥ ಪದಗಳನ್ನ ನಾವು ಕೇಳ್ತಾ ಇರ್ತೀವಿ. ಅದಕ್ಕೆ ಈ ಹಾಡಿನಲ್ಲಿ ಅಂತ ಹೇಳಿದಾಗ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಕವನಗಳು, ಆ ದಾಸ ಸಾಹಿತ್ಯ ಹಾಗೂ ಜನಪದ ಗೀತೆಗಳು ಮತ್ತು ಭಾವಗೀತೆಗಳು ಇವುಗಳಿಗೆ ಒಂದು ರಾಗಬದ್ಧವಾದಂಥ ರೀತಿಯಲ್ಲಿ ಮಕ್ಕಳಿಗೆ ಹೇಳಿಕೊಟ್ರಂತಂದ್ರೆ ಆ ಮಕ್ಕಳಿಗೆ ನಾವು ಒತ್ತಾಯಪೂರ್ವಕವಾಗಿ ಕಂಠಪಾಠ ಮಾಡ್ಕೊಂಬರ್ರಿ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಆ ಒಂದು ರಾಗಕ್ಕೆ ಮರಳಾಗಿ ತನ್ನಷ್ಟಕ್ಕೆ ತಾನೇ ಆ ಪದ್ಯವನ್ನ ಗುಣುಕ್ತಾ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಂಡ್ಬಿಡ್ತಾರೆ ಅಥವಾ ಅದನ್ನ ಕಲ್ತು ಬಿಡ್ತಾರೆ. ಅದರಿಂದ ಅವರಿಗೆ ಆ ಬ ಪರೀಕ್ಷೆಯಲ್ಲೂ ಬಹಳ ಸರಳ ಆಗುತ್ತೆ ಮತ್ತು ತನ್ನ ಜೀವನದಲ್ಲಿ ದುರಭ್ಯಾಸಗಳಿಂದ ದೂರ ಇರ್ಲಿಕ್ಕೆ ಸಹಾಯ ಆಗುತ್ತೆ. ಹೇಗಂತಂದ್ರೆ ಖಾಲಿ ಕುಂತಂತ ಮನಸ್ಸು ಏನಾಗುತ್ತೆ, ದುಶ್ಚಟಗಳಿಗೆ ಬಲಿಯಾಗ್ಬಿಡುತ್ತೆ. ಅದಕ್ಕೆ ಈ ಒಂದು ಆರೋಗ್ಯಕರವಾದಂತಹ ಹವ್ಯಾಸಗಳನ್ನ ನಾವು ಏನಾದ್ರೂ ಕೊಟ್ಟಿವಿ ಅಂತಂದ್ರೆ ಅದರಿಂದ ಮಕ್ಕಳು ಏನ್ ಮಾಡ್ಬಿಡ್ತಾರೆ, ತಮ್ಮ ಹವ್ಯಾಸದ ಕಡೆಗೆ ಗಮನ ಕೊಟ್ಟು ಒಳ್ಳೆ ಆ ಒಂದು ಪ್ರಜೆಗಳ ಆಗ್ತಾರೆ ಮತ್ತು ಸಮಾಜದಲ್ಲಿ ಆರೋಗ್ಯಕರ ಒಂದು ವಾತಾವರಣದಲ್ಲಿ ಬೆಳೀತಾರೆ. ಈಗ ನಮ್ಮ ಶಾಲೆಯಲ್ಲಿ ನಾನು ನಮ್ಮ ಮಕ್ಕಳಿಗೆ ಸಾಕಷ್ಟು ಇಂಥ ಪದ್ಯಗಳನ್ನ, ಕವನಗಳನ್ನ ಹೇಳ್ತಾ ಮತ್ತು ಈಗ ಭಾರತ ಜ್ಞಾನ ವಿಜ್ಞಾನ ಪ ಸಮಿತಿಯಲ್ಲಿ ಕೆಲವೊಂದು ಜಾಗೃತಿ ಗೀತೆಗಳದಾವು. ಆ ಜಾಗೃತಿ ಗೀತೆಗಳನ್ನು ಸಹಿತ ಶನಿವಾರಕ್ಕೊಂದ್ಸರಿ ನಾವು ಹಾಡಿಸ್ತಿರ್ತೀವಿ. ಮಕ್ಕಳು ಅತ್ಯಂತ ಖುಷಿಯಿಂದ ಹಾಡ್ತಾರೆ. ಅದೇ ರೀತಿ ಆ ಕೆಲವೊಂದು ಸರಿ ನಾವು ಕೊರೋನಾ ಬಂದಾಗ ಜ ಕೆಲವೊಂದು ಆಗ್ ಆರೋಗ್ಯಕರ ಜಾಗೃತಿ ಗೀತೆಗಳನ್ನು ಹಾಡಿ ಅದನ್ನ ಯಶಸ್ವಿ ಮಾಡಿದ್ವಿ. ಆ ಅದಲ್ಲದೆ ಮುಗಿಲ ಜೋಗಳ ಅಂತಕ್ಕಂಥ ಒಂದು ಸಿಡಿಯನ್ನು ಸಹಿತ ನಾವು ಆ, ಹೊರತಂದಿದ್ವಿ ಆ, ಸಾಯಿಮಣಿ ಪ್ರಕಾಶನದ ವೆಂಕಟೇಶ್ ಅವರ ಸಹಾಯದಿಂದ. ಅವಾಗ ಎಲ್ ಡಿ ಜೋಶಿ ಅವರು ನಮ್ಮ ಶಿಕ್ಷಣಾಧಿಕಾರಿಗಳಿದ್ರು. ಹಾಗೆ ಈ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಕವನಗಳು, ಪದ್ಯಗಳು, ಜನಪದ ಗೀತೆಗಳು, ದಾಸ ಸಾಹಿತ್ಯ ಇವುಗಳನ್ನ ಆ, ಒಂದು ಸರಿಯಾದ ಮಾರ್ಗದಲ್ಲಿ ಮಕ್ಕಳಿಗೆ ತಿಳಿಸಿಕೊಟ್ರಂತಂದ್ರೆ ಹೆಚ್ಚು ಮಕ್ಕಳು ಅದರ ಕಡೆಗೆ ಗಮನ ಕೊಡ್ತಾರೆ ಮತ್ತು ಅದರಲ್ಲಿ ಯಶಸ್ವಿನೂ ಕಾಣ್ತಾರೆ ಅವರು. ಮುಂದೆ ಅದೇ ಒಂದು ರಂಗದಲ್ಲಿ ಅವರಿಗೆ ಒಳ್ಳೆಯ ಒಂದು ಭವಿಷ್ಯವನ್ನು ಅವರು ಪಣ್ ಕಂಡುಕೊಳ್ಬಹುದು. ಅದಕ್ಕೆ ಅತ್ಯಂತ ಪ್ರಮುಖವಾದಂತ ಈ ಸಂಗೀತವನ್ನ ನಾವು ಶಿಕ್ಷಕರ ಮೂಲಕ, ನುರಿತ ಶಿಕ್ಷಕರ ಮೂಲಕ, ಶಿಕ್ಷಕ ಸಂಗೀತ ಶಿಕ್ಷಕರ ಮೂಲಕ ತಿಳಿಸಿಕೊಡೋದ್ರಿಂದ ಇನ್ನೂ ಹೆಚ್ಚಿನ ಲಾಭ ನಮ್ಮ ಶಿಕ್ಷಣಕ್ಕೆ ಆಗತ್ತೆ ಅಂತಕ್ಕಂಥ ಅಭಿಪ್ರಾಯ ನನ್ನದು.
ನಮಸ್ತೆ, ನಾನು ದೇವಿಕಾ ಕೆ ಜೋಗಿ ಅಂತ. ನಾನು ಹದಿಮೂರು ವರ್ಷದಿಂದ ಸಂಗೀತ ಶಿಕ್ಷಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಸದ್ಯ ಇಲ್ಲಿ ಸಂಕ್ಲಾಪುರ ಮೊರಾರ್ಜಿ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಏಯ್ತ್ ನೈನ್ತ್ ಟೆಂತ್ ಅವರು ಸ್ಪೆಷಲ್ ಕ್ಲಾಸ್ ತಗೋತಿರ್ತಾರೆ. ಅಂಥದ್ರಲ್ಲಿ ನಾವು ಏನಾದರೂ ಒಂದು ಫಂಕ್ಷನ್ನು ಇಲ್ಲ ಎಲ್ಲೋ ಒಂದು ನಾಡಗೀತೆ ರೈತಗೀತೆಗೆ ನಮ್ಮ ಶಾಲೆಯಿಂದ ಹೇಳಿದಾಗ ಆ ಮಕ್ಕಳಿಗೆ ಪ್ರಿಪೇರ್ ಮಾಡೋಕ್ಕೆ ನಮಗೆ ಟೈಮೇ ಕೊಡಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡ್ತೀವಿ, ಅವರು ಶಾಲಾ ಕ್ಲಾಸ್ ಬಿಟ್ಟು ಆಮೇಲೆ ನಾವು ಸಂಜೆ ಟೈಮಲ್ಲೋ ಇಲ್ಲ ನಮ್ಮದು ವಸತಿ ಶಾಲೆ ಆಗಿರೋದ್ರಿಂದ ನಾವು ರಾತ್ರಿನೂ ಒಂದೊಂದ್ಸಲ ಕ್ಲಾಸ್ ತಗೋಬೇಕಾಗತ್ತೆ, ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಾಗತ್ತೆ.
ನೀವು ಮೊರಾರ್ಜಿ ಮೊರಾರ್ಜಿ ಸ್ಕೂಲಲ್ಲಿ ಕೆಲಸ ಮಾಡ್ತಿರೋದು.
ಹೌದು ಮ್ಯಾಮ್.
ಬಹುಶಃ ಇದು ನಿಮಗೆ ಪಾಸಿಟಿವ್ ಆಗಿ ಕೆಲಸ ಮಾಡಕ್ ಸಾಧ್ಯ ಆಗುತ್ತೇನೋ?
ಪಾಸಿಟಿವ್
ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಸ್ವಲ್ಪ ಹೆಚ್ಚಿನ ಆ, ಆದ್ಯತೆಯನ್ನು ಕೊಟ್ಟು ನೀವು ಸಂಗೀತ ಕಲಿಸೋದಕ್ಕೆ ಸಾಧ್ಯ ಆಗುತ್ತಾ?
ಹೌದು.
ಆಗುತ್ತೆ ಮ್ಯಾಮ್, ಆದರೆ ನಮಗೂ ಫ್ಯಾಮ್ಲಿ ಅಂತ ಇರುತ್ತಲ್ಲ, ಹಾಗಾಗಿ ಎಲ್ಲ ಟೈಮಲ್ಲೂ ನಾವು ನೈಟ್ ವರ್ಕ್ ಮಾಡೋಕ್ಕಾಗಲ್ಲ. ಇಂಥ ಕೆಲವೊಂದು ವಿಶೇಷ ದಿನಗಳಲ್ಲಿ ನಾವು ಮತ್ತೆ ರಿಸ್ಕ್ ತಗೊಂಡು ಮಾಡಬೇಕಾಗತ್ತೆ. ಅಂಥ ಟೈಮಲ್ಲಿ ಕೆಲವೊಂದು ಸಂಜೆನೂ ಸಿಟ್ಟಿಂಗ್ ಸ್ಟಡಿ ಇನ್ಚಾರ್ಜ್ ಅಂತ ಇರುತ್ತೆ. ಅವು ಆ ಟೀಚರ್ಸ್ ಎಲ್ಲ ನಮ್ಮನ್ನ ಕ್ಲಾಸಿಗೆಲ್ಲ ಮಕ್ಳಿಗೆ ಕಳ್ಸಲ್ಲ. ಆದ್ರೂ ರಿಸ್ಕ್ ತಗೊಂಡು ನಾವು ಮಕ್ಳಿಗೆ ಹೇಳ್ಕೊಡ್ತಾ ಇರ್ತೀವಿ.